ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾಡಿನ ಎಲ್ಲ ಶರಣರಿಗೆ ಶರಣು ಶರಣಾರ್ಥಿ. ಇತ್ತೀಚೆಗೆ ಮಾತಾಜಿಯವರು ಹೋದ ಮೇಲೆ ಕೆಲವು ಬಚ್ಚ ಸ್ವಾಮಿಗಳು ಮಾತಾಜಿಯವ್ರ ಬಗ್ಗೆ ಮಾತನಾಡಲಿಕ್ಕೆ ಹುಟ್ಕೊಂಡಿದ್ದಾರೆ. ದಯವಿಟ್ಟು ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಅವರು ಬಹುಶಃ ಮಾತಾಜಿಯವ್ರು ಹೋದ ನಂತರ ಮಾತಾಡಲಿಕ್ಕೆ ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಅವರಿಗೆ ಎಲ್ಲರೂ ಇದ್ದಾರೆ ಅನ್ನುವಂಥ ಎಚ್ಚರಿಕೆಯನ್ನು ನಾವು ಕೊಡಬೇಕಾಗಿದೆ. ಇತ್ತೀಚೆಗೆ ಕನ್ನಡಪ್ರಭ ವರದಿ ಒಳಗಡೆ ಮತ್ತು ಪ್ರಜಾವಾಣಿ ವರದಿ ಒಳಗಡೆ ನವನಗರದ ಕಾಶಿ ಶಾಖಾ ಮಠದ ರಾಜಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರು ರೇಣುಕಾಚಾರ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಕೆಲವು ಮಾತುಗಳನ್ನು ಆಡಿದ್ದಾರೆ. ಏನಂದರೆ, ವೀರಶೈವ ಲಿಂಗಾಯತ ಮಹಾಸಭಾದಿಂದ ವೀರಶೈವ ಪದ ತೆಗಿಬೇಕು ಅಂದು ಕೆಲವು ಕಾವಿಧಾರಿಗಳು ಹಾಗೂ ದುಷ್ಟ ಬುದ್ಧಿ ಜನರು ಸಮಾಜದ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಪಾಠ ಕಲಿಸಬೇಕು ಅಂತ ಹೇಳಿದ್ದಾರೆ. ಅವರಿಗೇನು ನೀವು ಪಾಠ ಕಲಿಸೋದು ಬೇಕಾಗಿಲ್ಲ, ನಿಮ್ಗೆ ಪಾಠ ಕಲಿಸಾಕತ್ತಾರ. ಯಾಕೆ ಅಂದರೆ ನೀವು ಸ್ಪಷ್ಟವಾಗಿ ವೀರಶೈವನೂ ಅಂತ ಇಲ್ಲ, ಸ್ಪಷ್ಟವಾಗಿ ಲಿಂಗಾಯತನೂ ಅಂತ ಇಲ್ಲ, ಎರಡರ ಇದ್ರ ಮೇಲೆ ಕಾಲನ್ನು ಇಟ್ಟಿದ್ದೀರಿ. ಈ ಕಡೆ ಲಿಂಗಾಯತರಲ್ಲೂ ಹೆಜ್ಜೆ ಇಟ್ಟಿದ್ದೀರಿ, ಇತ್ತಾಗ ವೀರಶೈವದಲ್ಲೂ ಹೆಜ್ಜೆಯನ್ನು ಇಟ್ಟಿದ್ದೀರಿ. ವೀರಶೈವ ಲಿಂಗಾಯತ ಅಂತ ಅಂದ್ಕೊಂಡು ಯಾಕೆ ಜೋತು ಬಿದ್ದೀರಿ? ವೀರಶೈವ ಅಂದ್ಕೊಂಡು ಹೋಗ್ರಿ, ನಿಮ್ಮ ಕೂಡ ನಮ್ಮದೇನು ತಕರಾರನೇ ಇಲ್ಲ. ಆದರೆ ಲಿಂಗಾಯತರ ದಾರಿ ಯಾಕೆ ತಪ್ಸಾಕತ್ತೀರಿ? ಅದಕ್ಕಾಗಿ ಅವರು ಹೇಳಿದ್ದಾರೆ, ಹೌದು, ಇಲ್ಲಿರೋರೆಲ್ಲರೂ ಲಿಂಗಾಯತರು, ವೀರಶೈವರಲ್ಲ, ಅದಕ್ಕಾಗಿ ಇಲ್ಲಿ ಲಿಂಗಾಯತ ಅಂತೇಳ್ಬಿಟ್ಟು ಅನ್ನಬೇಕು ಅಂತೇಳ್ಬಿಟ್ಟು ಹೇಳಿದ್ದಾರೆ. ಅದರಲ್ಲಿ ಏನು ತಪ್ಪಿದೆ? ಅದಕ್ಕಾಗಿ ಅವರು ಸಮಾಜದ ದಾರಿ ತಪ್ಪಿಸಾಕತ್ತಿಲ್ಲ, ನೀವು ತಪ್ಪಿಸ್ತಾ ಇದ್ದೀರಿ ಅನ್ನೋದು ಎಚ್ಚರ ಇರಲಿ ಸ್ವಾಮೀಜಿ. ಮತ್ತೊಂದು ಹೇಳಿದ್ದೀರಿ, ಸರಿಯಾಗಿ ಅಧ್ಯಯನ ಮಾಡದೆ ಸಮಾಜವನ್ನು ದಾರಿ ತಪ್ಪಿಸುವ ಕಾರ್ಯ ಈ ಹಿಂದೆ ಮಾಡಿರುವಂತಹ ಮಾತೆ ಮಹಾದೇವಿಯವರಿಗೆ ತಕ್ಕ ಶಿಕ್ಷೆ ಆಗಿದೆ ಅಂತೇಳಿ. ಏನು ಶಿಕ್ಷೆ ಆಯಿತು? ಯಾರು ಶಿಕ್ಷೆ ಕೊಟ್ಟರು? ಯಾವ ಶಿಕ್ಷೆ ಆಗಿದೆ?
ಅವರು ಧೈರ್ಯವಾಗಿ ಬದುಕಿದಂಥವರು ಈ ಜಗತ್ತಿನ ಮೇಲೆ. ಶಿಕ್ಷೆ ಆಗಿದೆಯಾ ಅವರಿಗೆ? ಬಾಯಿಗೆ ಬಂದಂತೆ ಮಾತನಾಡ್ತೀರಿ. ಯಾರು ಶಿಕ್ಷೆ ಕೊಟ್ಟಿದ್ದು? ಅವ್ರು ಏನು ಮಾಡಬೇಕೋ ಆ ಕಾರ್ಯವನ್ನು ಇಲ್ಲಿ ಮಾಡಿ ಹೋಗಿದ್ದಾರೆ. ಅವ್ರಿಗೆ ಶಿಕ್ಷೆ ಕೊಡೋಕೆ ನೀವ್ಯಾರು? ಯಾವ್ದು ಶಿಕ್ಷೆ ಕೊಟ್ಟಿದೆ? ಶಿಕ್ಷೆ ಕೊಡ್ಲಿಕ್ಕೆ ಅವ್ರೇನು ತಪ್ಪು ಮಾಡಿದ್ದಾರೆ? ಅವರು ಇದ್ದು ನೀವು ತಪ್ಪಿಸಿರುವಂತಹ ಸಮಾಜದ ದಾರಿಯನ್ನು, ಧರ್ಮದ ದಾರಿಯನ್ನು ಪರಮಪೂಜ್ಯ ಮಾತಾಜಿಯವರು ಸರಿಯಾದ ದಾರಿಗೆ ತಂದು ಹಚ್ಚಿದ್ದಾರೆ. ಜನಜಾಗೃತಿಯನ್ನು ಮಾಡಿದ್ದಾರೆ. ಜನರು ತಪ್ಪಿದ್ರು ನಿಮ್ಮಂಥ ದುಷ್ಟ ಬುದ್ಧಿಗಳ ಮಾತು ಕೇಳಿ ಅವ್ರಿಗೆ ಸರಿಯಾದ ಎಚ್ಚರಿಕೆಯನ್ನು ತಂದುಕೊಟ್ಟು ಸರಿಯಾದ ದಾರಿಗೆ ಹಚ್ಚೋ ಕೆಲಸ ಮಾಡಿದರೆ ಹೊರತು ದಾರಿ ತಪ್ಪಿಸುವ ಕೆಲಸವನ್ನು ಮಾತಾಜಿಯವರು ಮಾಡಲಿಲ್ಲ. ಇದು ಇಡೀ ಜಗತ್ತಿಗೆ ಗೊತ್ತದ, ಹೌದಾ? ನಿಮ್ಮ ಅಂತರಂಗಕ್ಕೂ ಗೊತ್ತದ. ಆದರೆ ಮೇಲೆ ಮಾತ್ರ ಮೈ ಪರಚ್ಕೊಳ್ತಾ ಇದ್ದೀರಿ. ಅದಕ್ಕೆ ದಯವಿಟ್ಟು ಮಾತಾಜಿಯವರು ಈಗಿಲ್ಲ, ಇಲ್ಲದಕ್ಕೆ ನೀವು ಬಾಲ ಬಿಚ್ಚಿದ್ದೀರಿ. ಇದ್ದಿದ್ರೆ ಬಾಲ ಮುದುರ್ಕೊಂಡು ಇಲಿಗಳ ಬೋನ್ ಹೊಕ್ಕೊಂಡು ಹಂಗನ ನೀವು ಬೋನ್ ಹೊಕ್ಕೊಳ್ತಾ ಇದ್ರಿ. ಅದಕ್ಕೆ ದಯವಿಟ್ಟು ಮಾತಾಡಬೇಡ್ರಿ ಹಗರವಾಗಿ. ಈಗ ಮಾತೆ ಮಹಾದೇವರು ಇಲ್ಲ ಅನ್ನಬೇಡ್ರಿ. ಅವರ ಸಂಕುಲ ಇವತ್ತಿಗೂ ಕೂಡ ಇದೆ. ಲಿಂಗಾಯತ ಧರ್ಮ ಈ ಸಮಾಜ ಭಕ್ತರು, ಸಮಾಜದ ಭಕ್ತರು ಇವತ್ತಿಗೂ ಕೂಡ ಇದ್ದಾರೆ. ಅದಕ್ಕಾಗಿ ಹಗುರವಾಗಿ ಮಾತನಾಡಬಾರ್ದು ಅನ್ನುವ ಎಚ್ಚರಿಕೆಯನ್ನು ನಿಮಗೆ ನಾವು ಕೊಡ್ತಾ ಇದ್ದೇವೆ.